ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇರೋದು ಈ ಗೊಬ್ಬರ ಮಾರಾಟ ಶಾಖೆ ಅಂತ. ಇದು ಬಂಗಾರಪೇಟೆಯಲ್ಲಿರುವಂಥ ಗೊಬ್ಬರ ಮಾರಾಟ ಶಾಖೆ. ಈ ಒಂದು ಶಾಖೆಯಲ್ಲಿ ರೈತರಿಗೆ ಸಿಗಬೇಕಾದ ಗೊಬ್ಬರ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋದು ರೈತರ ಒಂದು ಮಾತಾಗಿದೆ. ನೀವು ನೋಡ್ತಾ ಇರ್ಬೋದು, ಜನ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯುವಂಥ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ. ಮೂರು ದಿನದಿಂದ ನಾಲ್ಕು ದಿನದಿಂದ ಓಡಾಡ್ತಾ ಇದ್ದೀವಿ ಅಂತಾರೆ ರೈತರನ್ನ ಕೇಳಿದ್ರೆ. ಗೊಬ್ಬರಕ್ಕೆ ತುಂಬ ಡಿಮ್ಯಾಂಡ್ ಆಗಿದೆ. ಯಾಕೆ ಈ ರೀತಿ ಆಗುತ್ತೋ ಗೊತ್ತಿಲ್ಲ. ಪ್ರತಿ ಸರ್ಕಾರಗಳು ಬಂದಾಗಲೂ ನಾವು ರೈತರ ಪರ ರೈತರ ಪರ ಅಂತ ಇರ್ತಾರೆ. ಆದರೆ ಇಲ್ಲಿ ನೋಡಿದ್ರೆ ರೈತರಿಗೆ ಈ ಒಂದು ಪರಿಸ್ಥಿತಿ ಎದುರಾಗಿದೆ. ನೋಡಿ, ಈ ಮನುಷ್ಯನ ಕೇಳಿದೆ, ಎಷ್ಟು ದಿನದಿಂದ ಬರ್ತಾ ಇದ್ರ ಅಂದ್ರೆ ಮೂರು ದಿನದಿಂದ ಓಡಾಡ್ತಾ ಇದ್ದೀನಿ ಅಂದರು. ಇನ್ನೊಬ್ಬ ಮನುಷ್ಯನ ಕೇಳಿದೆ, ಆ ಮನುಷ್ಯನೂ ಸಹ ಅದೇ ಮಾತನ್ನೇ ಹೇಳ್ತಾನೆ, ಸೇಮ್ ನಾನು ಮೂರು ದಿನದಿಂದ ಬರ್ತಾ ಇದ್ದೀನಪ್ಪ ಅಂತ. ಎಲ್ಲಿ ಹೋಗಿ ನಿಲ್ತಾ ಇದೆ ರೈತರ ಪರ ರೈತರ ಪರ ಅನ್ನೋ ಸರ್ಕಾರ? ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ? ರೈತ ಇಲ್ಲ ಅಂದರೆ ಯಾರೂ ಇಲ್ಲ ಅಂತಾರೆ. ರೈತರು ಯೋಧರಾದರೆ ರೈತರು ಇಲ್ಲ ಅಂದರೆ ನಮ್ಮ ದೇಶ ಇಲ್ಲ ಅನ್ನೋ ಈ ಒಂದು ದೇಶದಲ್ಲಿ ಯಾಕೆ ಈ ರೀತಿಯಾಗಿ ಆಗ್ತಾ ಇದೆಯೋ ಗೊತ್ತಿಲ್ಲ. ಸರ್ಕಾರ ಆದಷ್ಟು ಬೇಗ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನಡ್ಕೊಬೇಕು. ಇಲ್ಲಿ ಇನ್ನೂ ಒಂದು ಸಮಸ್ಯೆಯನ್ನು ಕೇಳ್ಪಟ್ಟೆ, ಬೇರೆ ಬೇರೆ ತಾಲೂಕುಗಳಿಂದ ಬಂದವ್ರಿಗೆ ಗೊಬ್ಬರ ಕೊಡಲ್ಲ ಅಂತ ಹೇಳ್ತಾರೆ, ಅದು ಲಾಸ್ಟ್ ಮೂಮೆಂಟಲ್ಲಂತೆ. ಬೆಳಗ್ಗೆಯಿಂದ ಕಾದಿದ್ದು ಬೇರೆ ತಾಲೂಕವ್ರು ನಿಮ್ಗೆ ಗೊಬ್ಬರ ಕೊಡಲ್ಲ ಅಂತಾರೆ. ಯಾವ ಮಟ್ಟಕ್ಕೆ ಸರಿ ಇದು? ಬೇರೆ ಇನ್ನು ಯಾವ್ದು ಏನು ಇದ್ರೆ ಹೇಳ್ರಿ ಹಂಗೆ ಸಮಸ್ಯೆಗಳು.
ನೋಡಿ,
ಒಂದ್ ಹತ್ತು ದಿನಕ್ಕೆ ಮುಂಚೆನೆ ನಮ್ಗೆ ಬರ್ಬೇಕಾಗಿತ್ತು ಗೊಬ್ಬರ.
ನೀ చెప్పమ్మా, మా ಯವ್ವ వచ్చేకెళ్తాನೆ
ಹಾಂ
ನಾವು ಆದ್ರೆ
ಏಮದು ಆಧಾರ್ ಕಾರ್ಡ್ ಅವ್ರ ಅವ್ರ ಅಮ್ಮದಂತ ಇರೋದು ಎತ್ತಿ ಓಡಾಡಕ್ಕಾಗಲ್ಲ.
ಹ್ಞೂ
ಯೂರಿಯಾ ಬೇಕು, ಯೂರಿಯಾ ಬೇಕು ಎಮ್ಮಗೆ.
ಆ ಇವಾಗ ಹೊಲದಲ್ಲಿ ಹಾಕ್ಬೇಕಾಗಿತ್ತು.
ಹಾಂ
ಆ ಪೈರೆಲ್ಲ ಬೆಳ್ಳಗ ಹೋಗ್ಬಿಟ್ಟೈತೆ, ಆ, ಬೆಂಕಿ ರೋಗ ಬಂದಂಗ ಆಗೈತೆ.
ಹಾಂ
ಗೊಬ್ಬರ ಹಾಕಿದ್ರೆ ಚೆನ್ನಾಗ್ ಬರೋದು. ಇವಾಗ ಗೊಬ್ಬರನೇ ಸಿಕ್ಕಿಲ್ಲ, ಹುಡುಕ್ತಾ ಇದೀವಿ. ಆ ಮೊನ್ನೆ ಬಂದು ವಾಪಸ್ ಹೋಗೋ ಎರಡ್ ಮೂರ್ ದಿನ ಬಂದು ಬಂದು ಕೇಳಿ ಕೇಳಿ ವಾಪಸ್ ಹೋಗ್ತೀವಿ, ಗೊಬ್ಬರನೇ ಸಿಕ್ಕಿಲ್ಲ.
ಮೂರು ದಿನದಿಂದ ಬರ್ತಾರದ ಇವಾಗ ನೀವು?
ಹಾ.
ಸರಿ, ಎಲ್ಲಿಂದ ಬಂದಿರೋದು?
ಬಂಗಾರಪೇಟೆ ತಾಲೂಕು ಮುತ್ತೂರು ಮುತ್ತೂರು ಗ್ರಾಮ.
ಹ್ಞೂ
ಸುಮಾರು ಹದಿನೈದು ದಿವಸದಿಂದ ರಾಗಿ ಹೊಲಕ್ಕೆ ಗೊಬ್ಬರ ಚೆಲ್ಲಬೇಕಂತ ಅಂಗಡಿಗಳ ಹತ್ರ ಕಾದು ಕಾದು ಸಾಕಾಗಿ ಹೋಗಿದೆ. ಐನೂರ ಎಂಬತ್ತು ಆರುನೂರು ರೂಪಾಯಿ ಅಂತ ಹೇಳ್ತಾರೆ. ಹೋದರೆ ಗೊಬ್ಬರ ಇಲ್ಲ ಇಲ್ಲ ಆಗಾಗುತ್ತೆ, ನಾಳೆ ಬರ್ತದೆ ನಾಳೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ. ಸುಮಾರು ತಮಿಳ್ನಾಡು ಎಲ್ಲ ಹೋಗಿ ವಿಚಾರಿಸ್ಕೊಂಡ್ ಬಂದೆ, ಎಲ್ಲಿಯೂ ಗೊಬ್ಬರ ಸಿಕ್ಕಿಲ್ಲ. ಸುಮಾರು ಒಂಬತ್ತು ಗಂಟೆಯಿಂದ ಕ್ಯೂನಲ್ಲಿ ಇದ್ದೀನಿ. ಈಗಲೂ ಹೋಗಿ ಗೊಬ್ಬರ ಅಟೆಂಡ್ ಆಗೋಕ್ಕೆ ಆಗಿ ಆಗಿಲ್ಲ. ಬೆಳಗ್ಗೆ ಯಾವ ಕಾಲ ಬಿಡೋದಂತ ಒಂದು ಯೋಚನೆ ಇಲ್ದಿರೋಗ್ಬಿಟ್ಟೈತೆ. ಗೊಬ್ಬರ ತುಂಬ ಅನಾನುಕೂಲ ಆಗ್ತಿದೆ ನಮ್ಮ ರೈತರಿಗೆ. ಇದು ಸ್ವಲ್ಪ ನೀವು ಒಳ್ಳೆ ಅವಕಾಶ ಕೊಡ್ಬೇಕು, ಎಲ್ರಿಗೂ ಗೊಬ್ಬರ ಸಿಗಬೇಕು ಅಂತ ನಾವು ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೀವಿ. ಹೇಗೆ ಬೆಳೆ ಮಾಡೋದು?
ಬಂಗಾರಪೇಟೆ ತಾಲೂಕು ಬಂಗಾರಪೇಟೆ ಸಾರ್ವಜನಿಕರಿಗೆಲ್ಲ ಗೊಬ್ಬರ ಸಿಗದಿಂದ ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ. ಅದರಿಂದ ಬೆಳಿಗ್ಗೆಯಿಂದ ಕ್ಯೂನಲ್ಲಿ ನಿಂತ್ಕೊಂಡು ಸಾರ್ವಜನಿಕರು ಒದ್ದಾಡ್ತಾ ಇದ್ದಾರೆ.
ಅಣ್ಣ, ಯಾವ ಊರು ನೀವು? ಎಲ್ಲಿಂದ ಬಂದಿರೋದು?
ನಾವಿಲ್ಲಿ ಬಂಗಾರಪೇಟೆ ತಾಲೂಕು, ಇದು ಕಸ್ಬಾ ಹೋಬಳಿ, ಕೋಟೆ ಮಜರಾ ಕಮ್ಮನಹಳ್ಳಿ ಕಮ್ಮನದಿನ್ನಿ.
ಯಾವ ಊರು? ಕನಮನಹಳ್ಳಿನ? ಕಮ್ಮನಹಳ್ಳಿ. ಎಷ್ಟೊತ್ತಾಯ್ತು ಬಂದು ಇಲ್ಲಿ? ಬೆಳಗ್ಗೆಯಿಂದ ಕಾಯ್ತಾರದ ನೀವು?
ಬೆಳಿಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಕಾಯ್ತಾ ಇದ್ದೀವಿ.
ಹ್ಞೂ
ಇದುವರೆಗೂ ಗೊಬ್ಬರ ಇಲ್ಲ, ಲೈನ್ ಆಗೋಗ್ಬಿಟ್ಟಿದೆ.
ಇದಕ್ಕೆ ಮುಂಚೆ ಹಿಂಗೆ ಆಗ್ತಾ ಇತ್ತ ಪ್ರಾಬ್ಲಮ್, ಇಲ್ಲ ಇವಾಗ ಮಾತ್ರ ಹಿಂಗೆ ಆಗ್ತಾ ಇರೋದ?
ಡೈಲಿ ಇದೆ ಪ್ರಾಬ್ಲಮ್ಮು, ರೋಡಲ್ಲಿ ಬಂದಾಗೆಲ್ಲ ಪ್ರಾಬ್ಲಮ್.
ಹಾ.
ಏನೋ.